ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಇವತ್ತು ಏನಪ್ಪ ಒಂದು ವಿಷಯ ಅಂದರೆ, ಭಾಳ ಜನ ಕೇಳ್ತಾರೆ, 916ನ ತೊಗೊಳ್ತೀವಿ ಬಂಗಾರನ, ಅದು 916 ರೇಟಿಗೆ ಹೋಗುತ್ತೆ ಮಾರಿದರೆ. ಸೊ 85 ತೊಗೊಂಡ್ರೆ ಅವರು 85 ತೊಗೊಳಲ್ಲ ಹೆಂಗೆ ಅಂತ ಕೇಳ್ತಾರೆ. ಯಾರು ನಿಮ್ಗೆ ಹೇಳಿದ್ದು ಅಂತ ನನಗೆ ಅರ್ಥ ಆಗ್ತಿಲ್ಲ. 916 ಹಾಗೆ 84 ಹಾಲ್ ಮಾರ್ಕ್ ಹಾಗೆ 75 ಹಾಲ್ ಮಾರ್ಕ್ ಅಂತ ಬರುತ್ತೆ ಹಾಲ್ ಮಾರ್ಕ್ನಲ್ಲಿ. ಸೊ ಅದನ್ನು ತೊಗೊಂಡಂಥ ಅದೇ ಪ್ರೈಸ್ಗೆ ಅವ್ರು ತೊಗೋಬೇಕಾಗತ್ತೆ. ನೀವು ಎಲ್ಲಿ ತೊಗೊಳ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ಭಾಳ ಜನಕ್ಕೆ 85ನ 85 ತೊಗೊಳಲ್ಲ, 80 ತೊಗೊಳ್ತಾರೆ. ಯಾಕೆ ತೊಗೊಳ್ತಾರೆ ಹಾಗಿದ್ರೆ? 916ನ 916ಗೆ ಯಾಕೆ ತೊಗೊಳ್ತೀರಾ ಹಾಗಿದ್ರೆ? ಸೊ ವಿಷಯ ಇದು, ಯಾಕಂದರೆ 85ನ 85ಗೆ ತೊಗೊಳ್ಳಿಲ್ಲ ಅಂದರೆ 916ನ 916ಗೆ ಯಾಕೆ ತೊಗೋಬೇಕು? 916ನ 916 ತೊಗೊಬರ್ತಾನೆ, ಕಡಿಮೆಗೆ ತೊಗೋಬೇಕಲ್ವ, ಯಾಕೆ ತೊಗೊಳ್ತಾರೆ? ಸೊ ಇದು ಕೂಡ ಹಾಗೆ ಅದು ಲಾಜಿಕ್ಕು. ಅಂದರೆ 85ನ 85 ತೊಗೊಳ್ಳೇಬೇಕು, 84 ಹಾಲ್ ಮಾರ್ಕ್ ಬರುತ್ತೆ. ಸೊ 916ನ 916ಗೆ ತೊಗೋಬೇಕು, ಯಾಕಂದ್ರೆ 916 ಹಾಲ್ ಮಾರ್ಕ್ ಇರುತ್ತೆ. 75ನ 75ಗೆ ತೊಗೋಬೇಕು, ಯಾಕಂದ್ರೆ 75 ಹಾಲ್ ಮಾರ್ಕ್ ಇರುತ್ತೆ. ಹಂಗಂದ್ಮೇಲೆ ಕಡಿಮೆ ಕೇಳ್ತಾರೆ ಅಂದರೆ ಅದು ಹಾಲ್ ಮಾರ್ಕಿಗೆ ಬೆಲೆ ಇಲ್ಲ ಅಂತ ಅರ್ಥ ಅಲ್ವಾ ನೀವು ಹೇಳ್ತಿರೋದು? ಸೊ ಅದಕ್ಕೋಸ್ಕರ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾಕಂದರೆ ಬಹಳ ಜನಕ್ಕೆ ಭಾಳ ಕನ್ಫ್ಯೂಷನ್ ಇತ್ತು, 916ನ ತಗೋಬೇಕು, 85ನ ತಗೋಬಾರ್ದು, 85ನ ಏನಕ್ಕೆ ತಗೋಬಾರ್ದು ಅನ್ನೋದನ್ನು ನೀವು ಕಾಮೆಂಟ್ಸಲ್ಲಿ ನಂಗೆ ತಿಳಿಸಿ. ಬಹಳ ಜನ ಕೇಳ್ತಾರೆ 85ನ 85 ತಗೊಳ್ಳಲ್ಲ ಅಂತೇಳಿ. ಸೊ ನಾನು ತೊಗೊಳ್ತೀನಿ, ಬೇರೆ ವಿಷಯ ನನಗೆ ಗೊತ್ತಿಲ್ಲ. 85 ನನ್ನ ಹತ್ರ ತೊಗೊಂಡಿರೋದನ್ನು 85ಗೆ ನಾನು ತೊಗೊಳ್ತೀನಿ. ಯಾವಾಗಲೂ ತೊಗೊಂಬನ್ನಿ Vadiraj jewellers mandipetege ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj jewellers mandipete Davangere. ಧನ್ಯವಾದಗಳು. ಮಾಹಿತಿ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.